ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಲಿಗೆ ಸ್ವಾಗತ. ಇಂದಿನ ವಿಷಯ ದೇವರ ಮನೆ. ಈ ದೇವರ ಮನೆಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಇದೆ ಗೊತ್ತೇ? ಈ ಭೂಮಿ ಮೇಲೆ ಇರುವಂತಹ ನಿಯಮ ಕಾನೂನು ಎಲ್ಲರಿಗೂ ಒಂದೇ. ಆದರೆ ನಾವು ಅದನ್ನು ಅರ್ಥೈಸಿಕೊಳ್ಳುವುದರಲ್ಲಿ ತಪ್ಪು ಮಾಡಿರುತ್ತೇವೆ. ಆ ಕಾರಣಕ್ಕಾಗಿ ಕೆಲವೊಂದು ತಪ್ಪುಗಳಿಂದಾಗಿ ಕೆಲವೊಂದು ತೊಂದರೆಗಳನ್ನು ಅನುಭವಿಸುತ್ತೇವೆ. ಸಾಮಾನ್ಯವಾಗಿ ಗಮನಿಸಿ, ಈ ಭೂಮಿಯ ಮೇಲೆ ಒಂದು ಹುಲ್ಲುಗರಿಕೆ ಬೆಳೆಯಲೂ ಸಹ ಸೂರ್ಯನ ಕಿರಣ ತುಂಬ ಮುಖ್ಯ. ಯಾವ ಭಾಗದಲ್ಲಿ ಸೂರ್ಯನ ಕಿರಣ ಬೀಳುವುದಿಲ್ಲವೋ ಅಲ್ಲಿ ಅಭಿವೃದ್ಧಿಯೂ ಆಗುವುದಿಲ್ಲ, ಹುಲ್ಲಿನ ಗರಿಕೆಯೂ ಬೆಳೆಯುವುದಿಲ್ಲ ಎನ್ನುವುದು ಪ್ರಕೃತಿ ನಿಯಮ. ಅಂತೆಯೇ ನಮ್ಮ ದೇಶದಲ್ಲಿ ಇರುವಂತಹ ಎಲ್ಲ ದೇವಸ್ಥಾನಗಳಲ್ಲೂ ಸಹಿತ ಎಲ್ಲ ದೇವರಗಳ ಮುಖಗಳು ಪೂರ್ವಕ್ಕೆ ಮುಖವಾಗಿಯೇ ಇರುತ್ತದೆ. ಅದೇ ರೀತಿ ವಾಸ್ತು ರೀತಿಯಲ್ಲಿ ಕಟ್ಟಡಗಳ ನಿರ್ಮಾಣಗಳೂ ಆಗಿರುತ್ತದೆ. ಇಲ್ಲಿ ವಾಸ್ತು ರೀತಿಯ ಕಟ್ಟಡ ನಿರ್ಮಾಣವಾಗಿ ಪೂರ್ವಕ್ಕೆ ಮುಖವಾಗಿ ಇರುವಂತಹ ದೇವಸ್ಥಾನಗಳು ಮಾತ್ರ ಪ್ರವರ್ಧಮಾನಕ್ಕೆ ಬಂದಿವೆ. ಇದು ತಮಗೆ ಸಾಮಾನ್ಯವಾಗಿ ಎಲ್ಲೆಡೆಯೂ ಕಂಡುಬರುವಂತಹ ವಿಷಯ. ಇದರ ಅರ್ಥ ದೇವಸ್ಥಾನಕ್ಕೂ ಸಹಿತ ಅದು ಪ್ರವರ್ಧಮಾನಕ್ಕೆ ಬರಲು ವಾಸ್ತುವೇ ಕಾರಣ. ನೀವು ಪ್ರಸಿದ್ಧ ಪಡೆದಿರುವಂತಹ ಯಾವುದೇ ದೇವಸ್ಥಾನಕ್ಕೆ ನೀವು ಹೋಗಿ, ದೇವಸ್ಥಾನದ ದೇವರ ಮುಖ ಪೂರ್ವಕ್ಕೆ ಮುಖವಾಗಿರುತ್ತದೆ. ನೀವು ಒಳಗಡೆಗೆ ಬಂದ ಮೇಲೆ ದೇವರ ಮುಖವನ್ನು ನೀವು ನೇರವಾಗಿ ನೋಡಬಾರದು, ಅದು ತುಂಬ ತೀಕ್ಷ್ಣವಾಗಿರುತ್ತದೆ ಎನ್ನುವ ಕಾರಣಕ್ಕಾಗಿ ಗರುಡಗಂಬವನ್ನು ಹಾಕಿರುತ್ತಾರೆ. ನಂತರ ನೀವು ಒಳಗಡೆಗೆ ಹೋದ ಮೇಲೆ ಮಧ್ಯೆ ಎರಡು ಕಂಬಿಗಳನ್ನು ಹಾಕಿರುತ್ತಾರೆ. ದೇವರ ಎದುರುಗಡೆ ಯಾರೂ ನಿಂತುಕೊಳ್ಳಬಾರದು, ಎಡಗಡೆಗೆ ಬಲಗಡೆಗೆ ನಿಂತುಕೊಂಡು ನಮಸ್ಕಾರವನ್ನು ಮಾಡಬೇಕು ಎನ್ನುವುದು ದೇವಸ್ಥಾನದಲ್ಲಿ ಕಂಡುಬರುವಂತಹ ಸಾಮಾನ್ಯ ನಿಯಮ. ಆದರೆ ಇದನ್ನು ತಾವು ಅಪಾರ್ಥ ಮಾಡಿಕೊಂಡಿರುತ್ತೀರಿ. ದೇವರು ಪೂರ್ವಕ್ಕೆ ಇರಬೇಕು ಅಂದ ತಕ್ಷಣ ದೇವರನ್ನೇ ಪೂರ್ವಕ್ಕೆ ಒಯ್ದು ಕೂಡಿಸುತ್ತೀರಿ, ಇದು ತಪ್ಪು.
ಆ ಕಾರಣಕ್ಕಾಗಿ ನಾವು ವಿಚಾರಿಸಿದವಾಗ ಈಶಾನ್ಯಕ್ಕೆ ದೇವರ ಮನೆ ಇರಬಾರದು ಎನ್ನುವುದೇ ಈ ವಾಸ್ತುವಿನ ತಿಳುವಳಿಕೆಯ ಉದ್ದೇಶ. ನೋಡಿ, ಇಲ್ಲಿ ಉತ್ತರಕ್ಕೆ ರಸ್ತೆ ಇದೆ, ಈಶಾನ್ಯಕ್ಕೆ ಬಾಗಿಲನ್ನ ಇಟ್ಟುಕೊಂಡಿದ್ದಾರೆ. ವರಾಂಡದಿಂದ ಒಳಗಡೆ ಬಂದ ತಕ್ಷಣ ಇಲ್ಲಿ ಬರುವಂಥ ಡೈನಿಂಗ್ ಭಾಗದಲ್ಲಿ, ಈ ಭಾಗದ ಈಶಾನ್ಯ ಭಾಗದಲ್ಲಿ ಪೂಜೆಯನ್ನ ಇಟ್ಟುಕೊಂಡಿದ್ದಾರೆ. ಈ ಭಾಗದಲ್ಲಿ ಪೂಜೆಯನ್ನು ಇಟ್ಟುಕೊಂಡಾಗ ಯಾವುದೇ ಕಾರಣಕ್ಕೂ ಪೂರ್ವಕ್ಕೆ ಬಾಗಿಲನ್ನ ಕೊಟ್ಟು ದೇವರ ಮುಖವನ್ನು ಪೂರ್ವಕ್ಕೆ ಮಾಡಲು ಸಾಧ್ಯತೆಗಳಿಲ್ಲ. ಆವಾಗ ಪಶ್ಚಿಮಕ್ಕೆ ಮುಂಬ ಬಾಗಿಲನ್ನು ಕೊಡ್ತಾರೆ, ಪಶ್ಚಿಮಕ್ಕೆ ಮುಖ ಮಾಡಿ ದೇವರನ್ನ ಇಡ್ತಾರೆ, ಇವರು ಪೂರ್ವಕ್ಕೆ ಮುಖ ಮಾಡಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಸೊ ದೇವರಿಗೆ ಆ ಪವರ್ ಬರದೇ ಇದ್ರೆ, ಅಂದ್ರೆ ಆಶೀರ್ವಾದ ಮಾಡುವಂತಹ ಪವರ್ ಬರದೇ ಇದ್ರೆ ದೇವರು ಹೇಗೆ ಆಶೀರ್ವಾದ ಮಾಡ್ತಾನೆ? ಅದರಂತೆ ಈ ಭಾಗದಲ್ಲಿ ಈಶಾನ್ಯದಲ್ಲಿ ಧನಾತ್ಮಕ ರೇಖೆಗಳು ಉತ್ಪತ್ತಿ ಆಗ್ತಾ ಇರೋದ್ರಿಂದ ಈ ಧನಾತ್ಮಕ ರೇಖೆಗಳನ್ನು ತಾವು ಬ್ಲಾಕ್ ಮಾಡಿದಂತಾಗುತ್ತದೆ. ಸೊ ಆ ಕಾರಣಕ್ಕೋಸ್ಕರ ಈ ರೀತಿ ಮನೆಯ ಈಶಾನ್ಯ ಭಾಗದಲ್ಲಿ ನೀವು ದೇವರ ಮನೆಯನ್ನು ಮಾಡಿದವಾಗ ಹಣಕಾಸಿನ ತೊಂದರೆ, ಆರೋಗ್ಯದ ತೊಂದರೆ, ಅಭಿವೃದ್ಧಿಯಲ್ಲಿ ಕ್ಷೀಣತೆ, ಇದನ್ನೆಲ್ಲದನ್ನೂ ತಾವು ಸಾಮಾನ್ಯವಾಗಿ ಅನುಭವಿಸಿಯೇ ಅನುಭವಿಸುತ್ತೀರಿ. ಇದು ಉತ್ತರಕ್ಕೆ ಮುಖವಾಗಿರುವಂತಹ ಮನೆಯ ಒಂದು ದೃಷ್ಟಿಕೋನವಾದರೆ, ಇದು ಪೂರ್ವಕ್ಕೆ ಮುಖ ಮಾಡಿರುವಂತಹ ಮನೆಯ ಇನ್ನೊಂದು ದೃಷ್ಟಿಕೋನ. ಇಲ್ಲಿ ಈಶಾನ್ಯಕ್ಕೆ ಬಾಗಿಲನ್ನು ಕೊಟ್ಟುಕೊಂಡರೂ ಸಹಿತ ಇಲ್ಲಿ ಬರುವಂತಹ ಡೈನಿಂಗ್ ಏರಿಯಾದಲ್ಲಿ ಮತ್ತೆ ತಾವು ಈಶಾನ್ಯಕ್ಕೇನೆ ಪೂಜೆಯನ್ನು ಮಾಡಿ ಪಶ್ಚಿಮಕ್ಕೆ ಬಾಗಿಲನ್ನು ಕೊಟ್ಟಿರುವುದರಿಂದ ಇದು ತಪ್ಪಾಗುತ್ತದೆ. ಇದರಿಂದ ಖಂಡಿತವಾಗಿಯೂ ತಮಗೆ ಹಣಕಾಸಿನ ತೊಂದರೆ, ಆರೋಗ್ಯದ ತೊಂದರೆ ಬಂದೇ ಬರುತ್ತದೆ. ಇನ್ನು ತಪ್ಪಿನ ತೀವ್ರತೆ ಹೆಚ್ಚಾದರೆ ಹೃದಯ ಸಂಬಂಧಿ ಕಾಯಿಲೆಯೂ ಸಹಿತ ಬರುತ್ತದೆ. ಹಾಗಾಗಿ ಇಲ್ಲಿ ತುಂಬ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಬದಲಾವಣೆಯನ್ನು ಮಾಡಿಕೊಳ್ಳಬೇಕಾದಂತಹ ವಿಷಯ ಏನೆಂದರೆ, ಈ ರೀತಿ ಕೊಟ್ಟಂತಹ ಮನೆಯನ್ನು ತಾವು ತೆಗೆದು ಈ ಭಾಗದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ದೇವರನ್ನು ಕೊಡಬೇಕು. ಅದು ತಮಗೆ ಹೆಚ್ಚು ಶ್ರೇಯೋಭಿವೃದ್ಧಿಯನ್ನು ಮಾಡುತ್ತದೆ. ಸಾಕಷ್ಟು ಜನರಿಗೆ ಈಶಾನ್ಯಕ್ಕೆ ದೇವರ ಮನೆ ಇರಬೇಕು ಅನ್ನುವ ಕಲ್ಪನೆ ಮಾತ್ರ ಇದೆಯೇ ವಿನಃ ಈಶಾನ್ಯ ಎನ್ನುವುದಕ್ಕೆ ಒಂದು ಪ್ರಮಾಣದ ಬಗ್ಗೆ ಕಲ್ಪನೆಗಳಿಲ್ಲ. ಇಲ್ಲಿ ನೋಡಿ, ಈ ನಿವೇಶನ ಅಥವಾ ಈ ಮನೆ ಹೀಗೆ ಮೂವತ್ತು ಅಡಿ ಇದೆ, ಹೀಗೆ ನಲವತ್ತು ಅಡಿ ಇದೆ.
ಇದನ್ನು ನಾವು ನಾಲ್ಕು ಭಾಗಗಳನ್ನಾಗಿ ಮಾಡಿಕೊಳ್ಳಬೇಕು. ನೇರವಾಗಿ ಈ ರೀತಿ ಒಂದು ಭಾಗ, ಹೀಗೆ ಒಂದು ಭಾಗ. ಇಲ್ಲಿ ಬರುವಂಥ ಮೂವತ್ತು ಅಡಿಯಲ್ಲಿ ಇಲ್ಲಿ ಬರುವಂಥ ಎರಡು ಭಾಗ ಮಾಡಿದವಾಗ ಈ ಕಡೆಗೆ ಹದಿನೈದು ಅಡಿ ಬರುತ್ತೆ, ಈ ಕಡೆಗೆ ಹದಿನೈದು ಅಡಿ ಬರುತ್ತೆ. ಈ ನಲವತ್ತನ್ನು ನಾವು ಎರಡು ಭಾಗ ಮಾಡಿದವಾಗ ಇಲ್ಲಿ ಇಪ್ಪತ್ತು ಬರುತ್ತೆ, ಇಲ್ಲಿ ಇಪ್ಪತ್ತು ಬರುತ್ತೆ. ಸೊ ಈ ಮನೆಯ ಒಳಗಡೆ ಇರುವಂಥ ಭಾಗದಲ್ಲಿ ಹದಿನೈದು ಬೈ ಇಪ್ಪತ್ತು ಅನ್ನೋದು ಈಶಾನ್ಯ, ಹದಿನೈದು ಬೈ ಇಪ್ಪತ್ತು ಅನ್ನೋದು ಆಗ್ನೇಯ, ಹದಿನೈದು ಬೈ ಇಪ್ಪತ್ತು ಅನ್ನೋದು ನೈಋತ್ಯ, ಹದಿನೈದು ಬೈ ಇಪ್ಪತ್ತು ಅನ್ನೋದು ವಾಯವ್ಯ. ಈ ಹದಿನೈದು ಅಡಿ ಬೈ ಇಪ್ಪತ್ತಡಿ ಪೂರ್ತಿ ಈಶಾನ್ಯನೇ ಆಗಿರೋದ್ರಿಂದ ಈ ಭಾಗದಲ್ಲಿ ನಿಮ್ಮ ದೇವರ ಮನೆ ಬರಬೇಕು. ಹಾಗೆಯೇ ದೇವರು ಪೂರ್ವವನ್ನು ನೋಡುತ್ತಾ ಇರಬೇಕು. ಆ ದೇವಸ್ಥಾನದಲ್ಲಿ ಆ ಕಡೆಗೆ ಈ ಕಡೆಗೆ ನಿಂತ್ಕೊಂಡು ಮಾಡಬೇಕು ಅನ್ನೋದೊಂದು ಕಲ್ಪನೆ ಇದೆ ಅಲ್ವಾ? ಅದರ ಅರ್ಥ ದೇವರ ಎದುರುಗಡೆಗೆ ನೇರವಾಗಿ ನಿಂತುಕೊಂಡು ನಮಸ್ಕಾರ ಮಾಡಬಾರದು. ದೇವರ ಬಲಗಡೆಯ ಭಾಗದಲ್ಲಿ ಅಥವಾ ನಿಮ್ಮ ಎಡಗಡೆಯ ಭಾಗದಲ್ಲಿ ದೇವರು ಬರುವಂತೆ ಉತ್ತರಕ್ಕೆ ಮುಖ ಮಾಡಿ ತಾವು ನಮಸ್ಕಾರ ಮಾಡಬೇಕು. ಅದರಿಂದ ತಮಗೆ ಅಭಿವೃದ್ಧಿ ಕಾಣುತ್ತದೆ. ಸೊ ದೇವಸ್ಥಾನಕ್ಕೆ ಇರುವಂಥ ಕಾನೂನು ಯಾವ ರೀತಿ ಇರುತ್ತದೆಯೋ ಹಾಗೆಯೇ ಮನೆಯಲ್ಲೂ ಸಹಿತ ದೇವರ ಮನೆಗೆ ಅದೇ ಕಾನೂನನ್ನು ತಾವು ಪರಿಪಾಲಿಸಬೇಕು. ದೇವಸ್ಥಾನಕ್ಕೆ ಒಂದು ಕಾನೂನು, ಮನೆಗೆ ಒಂದು ಕಾನೂನು, ಇದು ಯಾವ ರೀತಿಯೂ ಒಳ್ಳೆಯದಲ್ಲ. ಈಶಾನ್ಯಕ್ಕೆ ದೇವರಿರಬೇಕು, ಈಶಾನ್ಯವನ್ನೇ ದೇವರು ನೋಡುತ್ತಿರಬೇಕು. ನೀವು ಈ ಈಶಾನ್ಯವನ್ನು ದೇವರು ಈಶಾನ್ಯದಲ್ಲಿ ದೇವರಿರಬೇಕು ಅಂದ ಮಾತ್ರ ಈ ರೀತಿ ನೀವು ಮಾಡ್ಕೊಂಡ್ಬಿಟ್ರೆ ಅದರ ಅರ್ಥ ಏನಾಗುತ್ತೆ? ಹುಷಾರಿಲ್ಲ ಅಂತ ಅಂದ ಆವಾಗ ತಲೆನೋವು ಬಂದರೆ ತಲೆಗೆ ಇಂಜೆಕ್ಷನ್ ಮಾಡ್ದಂಗೆ ಅರ್ಥ. ತಲೆಗೆ ಇಂಜೆಕ್ಷನ್ ಮಾಡೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಹಾಗಾಗಿ ಈಶಾನ್ಯ ಭಾಗವನ್ನು ನೋಡಬೇಕು. ಈಶಾನ್ಯ ಭಾಗವನ್ನು ನೋಡಬೇಕು ಅಂದವಾಗ ಈ ಮೂವತ್ತು ನಲವತ್ತು ಅನ್ನೋ ಮನೆಯ ಅಳತೆಯಲ್ಲಿ ಈ ಹದಿನೈದು ಬೈ ಇಪ್ಪತ್ತು ಅನ್ನೋದೇನು ಈಶಾನ್ಯ ಬರುತ್ತೆ, ಅಷ್ಟು ಭಾಗದಲ್ಲಿ ದೇವರ ಮನೆ ಬರಬೇಕು ಎಂದು ಅರ್ಥವೇ ವಿನಃ ಇದು ಮಾತ್ರ ಈಶಾನ್ಯ ಅನ್ನುವ ಅರ್ಥ ಅಲ್ಲ. ಈ ತಪ್ಪುಗಳಿಂದಾಗಿ ನೀವು ಎಷ್ಟೇ ಪರಿಶುದ್ಧವಾಗಿ ಶೇಕಡ ನೂರರಷ್ಟು ವಾಸ್ತುವಿನ ಪ್ರಕಾರ ಮನೆಯನ್ನು ನಿರ್ಮಿಸಿಕೊಂಡಿದ್ದೀವಿ ಎಂದರೂ ಸಹಿತ ಈ ರೀತಿ ಈಶಾನ್ಯ ಭಾಗದಲ್ಲಿ ಬರುವಂತಹ ದೇವರ ಮನೆ ತಮ್ಮ ಸಾಕಷ್ಟು ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತದೆ. ಆ ಕಾರಣಕ್ಕಾಗಿ ಕೆಲವೊಂದು ಅರ್ಥವಾಗದಿದ್ದರೂ ಸಹಿತ ಓದಿ ಕೇಳಿ ಈ ರೀತಿ ವಿಡಿಯೋಗಳನ್ನು ನೋಡಿ ಅರ್ಥ ಮಾಡಿಕೊಂಡು ಮಾಡುವುದು ತುಂಬ ಸೂಕ್ತ. ನಮಸ್ಕಾರ.